ಈ ಕಾಲದಲ್ಲಿ ಉನ್ನತ ಸ್ಥಾನ ಪಡೆಯಲು ಬಯಸದ ವ್ಯಕ್ತಿ ಯಾರೊಬ್ಬರೂ ಇಲ್ಲ. ಸ್ನೇಹಿತರು ಮತ್ತು ಪರಿಚಯಸ್ಥರ ನಡುವಿನ ಸಂಬಂಧಗಳಲ್ಲಿಯೂ ಸಹ, ಅಥವಾ ಇತರರೊಂದಿಗೆ ಮಾತನಾಡುವಾಗ ಅಥವಾ ಕೆಲಸ ಮಾಡುವಾಗಲೂ ಯಾರೂ ಕೀಳಾಗಿ ಕಾಣಿಸಿಕೊಳ್ಳಲು ಇಷ್ಟಪಡುವುದಿಲ್ಲ. ಜನರು ಮೌಲ್ಯಯುತವಾಗಿರಲು ಬಯಸುತ್ತಾರೆ. ಈ ಕಾರಣಕ್ಕಾಗಿ ಕೆಲವೊಮ್ಮೆ ಜನರೊಂದಿಗಿನ ಸಂಬಂಧಗಳು ಸವಾಲಿನ ಮತ್ತು ಒತ್ತಡದಿಂದ ಕೂಡಿರುತ್ತವೆ. ಸುವಾರ್ತಾ ಕಾರ್ಯವನ್ನು ಮಾಡುವುದರಲ್ಲಿ ಇದು ಅತ್ಯಂತ ಕಷ್ಟಕರವಾದ ಭಾಗವೂ ಆಗಿದೆ. ಒಬ್ಬರಿಗೊಬ್ಬರು ಬಿಟ್ಟುಕೊಡುವುದು ಮತ್ತು ಅವರನ್ನು ಪರಿಗಣಿಸುವುದು ಒಳ್ಳೆಯದು. ಆದರೆ ಜನರು ಇದು ಸರಿ ಅಥವಾ ಇಲ್ಲ, ಅದು ಸರಿ ಎಂದು ಒತ್ತಾಯಿಸಿದಾಗ ಘರ್ಷಣೆಗಳು ಉಂಟಾಗಬಹುದು ಮತ್ತು ಭಾವನೆಗಳನ್ನು ಉದ್ದೇಶಪೂರ್ವಕವಲ್ಲದೆ ನೋಯಿಸಬಹುದು. ದೇವರು ಪ್ರೀತಿಯೇ ದೊಡ್ಡದು ಎಂದು ಹೇಳುತ್ತಾರೆ. ಪ್ರೀತಿ ತನಗಿಂತ ಮೊದಲು ಇತರರ ಬಗ್ಗೆ ಯೋಚಿಸುತ್ತದೆ. ತನ್ನ ಸ್ವಂತ ನೋವುಗಿಂತ ಇತರ ನೋವನ್ನು ಯೋಚಿಸುವ ಹೃದಯವು ದೇವರ ಹೃದಯವಾಗಿದೆ. ದೇವರ ಹೃದಯವನ್ನು ಹೋಲುವುದು ಕಷ್ಟ, ಆದರೆ ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ನೀವು ಪ್ರೀತಿಯ ಮೂಲಕ ರೂಪಾಂತರಗೊಳ್ಳಬೇಕು. ಆದ್ದರಿಂದ ನಾವು ಪ್ರೀತಿಯಾಗೋಣ. ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ತನ್ನನ್ನು ಹೆಚ್ಚಿಸಿಕೊಳ್ಳುವವನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು. ಇತರರು ಹೇಳುವುದು ಸರಿ ಎಂದು ಒಪ್ಪಿಕೊಳ್ಳಲು ನಿಮಗೆ ತಗ್ಗಿಸಿಕೊಳ್ಳುವ ಹೃದಯ ಬೇಕು. ನೀವು ತಗ್ಗಿಸಿಕೊಳ್ಳದಿದ್ದರೆ ನೀವು ಕೊನೆಯವರೆಗೂ ನಿಮ್ಮದೇ ಆದ ದಾರಿಯಲ್ಲಿ ಸಾಗುತ್ತೀರಿ, ಅದನ್ನು ಮೊಂಡುತನವೆಂದು ಪರಿಗಣಿಸಬಹುದು. ನೀವು ನಿಮ್ಮ ಸಹೋದರ ಸಹೋದರಿಯರನ್ನು ನಮ್ರತೆಯಿಂದ ನಡೆಸಿಕೊಂಡಾಗ ದೇವರು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು ಎಂಬ ವಾಕ್ಯಗಳ ಪ್ರಕಾರ ನೀವು ಕೊನೆಯಲ್ಲಿ ಉನ್ನತೀಕರಿಸಲ್ಪಡುತ್ತೀರಿ. ನೀವು ಉನ್ನತ ಸ್ಥಾನಕ್ಕೆ ಏರಿ ಪರಲೋಕ ರಾಜ್ಯವನ್ನು ಪ್ರವೇಶಿಸುವಲ್ಲಿ ಯಶಸ್ವಿಯಾಗಬೇಕೆಂದು ದೇವರು ಬಯಸುವುದರಿಂದ ಆತನು ನಿಮಗೆ ನಮ್ರತೆಯ ಬಗ್ಗೆ ಅನೇಕ ಬೋಧನೆಗಳನ್ನು ಕೊಟ್ಟರು.
ಚೀಯೋನಿನಲ್ಲಿರುವ ಸದಸ್ಯರು ನಿಮ್ಮ ಆತ್ಮಿಕ ಸಹೋದರ ಸಹೋದರಿಯರು. ಇದು ಮೇಲು ಕೀಳು ಸಂಬಂಧವಲ್ಲ, ಬದಲಾಗಿ ಹಿರಿಯ ಮತ್ತು ಕಿರಿಯ ಸಹೋದರರ ನಡುವಿನ ಸಂಬಂಧ, ಅಂದರೆ ಕುಟುಂಬವಾಗಿದೆ. ಅವರಿಗೆ ತಿಳಿಯದ ಏನಾದರೂ ಇದ್ದರೆ ನೀವು ಅವರಿಗೆ ಕಲಿಸುತ್ತೀರಿ. ರುಚಿಕರವಾದ ಏನಾದರೂ ಇದ್ದರೆ ನೀವು ಅದನ್ನು ಅವರೊಂದಿಗೆ ಹಂಚಿಕೊಳ್ಳುತ್ತೀರಿ ಮತ್ತು ಅವರಿಗೆ ಚಳಿಯಾಗುತ್ತದೆಯೋ ಅಥವಾ ಶೆಕೆಯಾಗುತ್ತದೆಯೋ ಎಂಬುದನ್ನು ನೀವು ಕಾಳಜಿ ವಹಿಸುತ್ತೀರಿ. ಕುಟುಂಬವು ಇದನ್ನೇ ಮಾಡುತ್ತದೆ. ಚೀಯೋನ್ ಕುಟುಂಬದ ಪ್ರೀತಿ ಯಾವಾಗಲೂ ಅನುಭವಿಸುವ ಬೆಚ್ಚಗಿನ ಮತ್ತು ಆರಾಮದಾಯಕ ಸ್ಥಳವಾಗಿರಬೇಕು. ನಿಮ್ಮ ಸಹೋದರ ಸಹೋದರಿಯರು ದೇವರು ತನ್ನ ಪ್ರಾಣವನ್ನೇ ತ್ಯಾಗ ಮಾಡುವ ಮೂಲಕ ರಕ್ಷಿಸಿದ ಅತ್ಯಂತ ಅಮೂಲ್ಯ ಆತ್ಮಗಳು. ಎಲ್ಲಕ್ಕಿಂತ ಹೆಚ್ಚಾಗಿ ತಂದೆ ತುಂಬಾ ಪ್ರೀತಿಸುವ ಸದಸ್ಯರನ್ನು ಸಂತೋಷದಿಂದ ಸ್ವಾಗತಿಸುವುದು ಮತ್ತು ಪ್ರೀತಿಯಿಂದ ನಡೆಸಿಕೊಳ್ಳುವುದು ಆತನನ್ನು ಸಂತೋಷಪಡಿಸುತ್ತದೆ. ಅವರು ಪರಲೋಕದಲ್ಲಿ ಮಹಿಮೆಯನ್ನು ಅನುಭವಿಸಿದ್ದರು, ಆದರೆ ಅವರು ಈ ಭೂಮಿಗೆ ಬಂದು ಈಗ ಕಷ್ಟಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ. ನೀವು ಕೆಲಸದಿಂದ ಸುಸ್ತಾಗಿ ಸಭೆಗೆ ಬಂದಾಗ ಮತ್ತು ದೇವರನ್ನು ಹೋಲುವ ಪ್ರೀತಿಯ ಸದಸ್ಯರು ನಿಮ್ಮನ್ನು ಸಂತೋಷದಿಂದ ಸ್ವಾಗತಿಸಿದಾಗ ಅದು ನಿಮ್ಮ ಚೈತನ್ಯವನ್ನು ಹೆಚ್ಚಿಸುತ್ತದೆ ಮತ್ತು ನಿಮಗೆ ಶಕ್ತಿಯನ್ನು ನೀಡುತ್ತದೆ. ಅದು ಹೆಚ್ಚು ಅನಿಸದಿದ್ದರೂ ಜನರನ್ನು ಆಹ್ಲಾದಕರವಾಗಿ ಸ್ವಾಗತಿಸುವುದು ಅವರಿಗೆ ಶಕ್ತಿಯನ್ನು ನೀಡುತ್ತದೆ ಮತ್ತು ಸ್ವಾಗತಿಸುವವರಿಗೂ ಸಂತೋಷವನ್ನು ತರುತ್ತದೆ. ಅವರ ನಂಬಿಕೆ ಬಲಗೊಳ್ಳುತ್ತದೆ ಮತ್ತು ಒಂದು ಆತ್ಮವನ್ನು ರಕ್ಷಿಸಲು ಪ್ರೀತಿಯ ಹೃದಯವು ಹುಟ್ಟುತ್ತದೆ. ಒಂದು ಮಾತಿನಲ್ಲಿ ಸಾವಿರ ಸಾಲಗಳನ್ನು ತೀರಿಸಬಹುದು ಎಂಬ ನಾಣ್ಣುಡಿಯಂತೆ ಒಂದೇ ಒಂದು ಶುಭಾಶಯವು ಯಾರೋ ಒಬ್ಬರ ಆತ್ಮವನ್ನು ರಕ್ಷಿಸಬಹುದು. ಇದನ್ನು ಮಾಡಲು ನೀವು ನಿಮ್ಮನ್ನು ತಗ್ಗಿಸಿಕೊಂಡು ದೀನರಾಗಬೇಕು. ಇನ್ನೊಬ್ಬ ವ್ಯಕ್ತಿ ನಿಮಗಿಂತ ಮೇಲಿದ್ದಾನೆ ಎಂದು ಒಪ್ಪಿಕೊಳ್ಳುವ ವಿನಮ್ರತೆ ನಿಮ್ಮಲ್ಲಿದ್ದರೆ ಶುಭಾಶಯಗಳು ಸ್ವಾಭಾವಿಕವಾಗಿ ಬರುತ್ತವೆ ಮತ್ತು ನೀವು ತಲೆಬಾಗುತ್ತೀರಿ. ದೇವರ ವಾಕ್ಯದ ಪ್ರಕಾರ ನಮ್ಮನ್ನು ತಗ್ಗಿಸಿಕೊಂಡು ಇತರರನ್ನು ಉನ್ನತೀಕರಿಸುವ ಮೂಲಕ ನಮ್ಮ ನಂಬಿಕೆಯ ಜೀವನವನ್ನು ನಡೆಸೋಣ. ಸತ್ಯವನ್ನು ಬೋಧಿಸುವುದು ಪ್ರೀತಿ, ಆದರೆ ಅಡಿಪಾಯವು ಇತರರ ಹೃದಯಗಳನ್ನು ದೈಹಿಕವಾಗಿಯೂ ಬೆಚ್ಚಗಾಗಿಸುವ ಪ್ರೀತಿಯಾಗಿರಬೇಕು. ಯಾರಾದರೂ ಪ್ರೀತಿಯಿಲ್ಲದೆ ಫಲ ಪಡೆದರೂ ಅದು ಅಂತಿಮವಾಗಿ ಬಿದ್ದು ಹೋಗುತ್ತದೆ.
ಈ ಕಾರಣದಿಂದಲೇ ತಂದೆ ಸಾಮರಸ್ಯ ಮತ್ತು ಐಕ್ಯತೆಯಿಂದ ಜೀವಿಸಿ ಎಂದು ಹೇಳಿದರು. ತಂದೆ ಅನ್ ಸಂಗ್ ಹೊಂಗ್ರವರಿಂದ ಕಲಿಸಲ್ಪಟ್ಟ ಮಕ್ಕಳಾಗಿ ದಯವಿಟ್ಟು ಇತರರನ್ನು ನಯವಾಗಿ ಸ್ವಾಗತಿಸಿ ಹಾಗೂ ಮೃದುವಾಗಿ ಮತ್ತು ಪ್ರೀತಿಯಿಂದ ಮಾತನಾಡಿ. ಇತರರನ್ನು ನೋಯಿಸುವ ಪದಗಳನ್ನು ಬಳಸುವ ಬದಲು ನಾವು ಸಾಂತ್ವನ ಮತ್ತು ಪ್ರೋತ್ಸಾಹ ನೀಡೋಣ ಮತ್ತು ಜನರ ಹೃದಯಗಳನ್ನು ಪ್ರೇರೇಪಿಸಲು ಮತ್ತು ಸ್ಪರ್ಶಿಸಲು ದಯೆ ಮತ್ತು ಸದ್ಗುಣಶೀಲ ಮಾತುಗಳನ್ನಾಡೋಣ. ಆಗ ನೀವು ಹೇರಳವಾದ ಫಲವನ್ನು ಪಡೆಯುವಿರಿ. ಎಲ್ಲಾ ಮರಗಳು ಚೆನ್ನಾಗಿ ಫಲವತ್ತಾದಾಗ ಅರಳಿ ಫಲ ನೀಡುವಂತೆಯೇ ಸಹೋದರ ಸಹೋದರಿಯರು ಸುಂದರವಾದ ಮತ್ತು ಪೋಷಣೆಯ ಮಾತುಗಳನ್ನು ಕೇಳಿದಾಗ ಬಲಗೊಂಡು ಫಲ ಪಡೆಯುತ್ತಾರೆ. ದಯವಿಟ್ಟು ತಂದೆಯ ವಾಕ್ಯಕ್ಕೆ ವಿಧೇಯರಾಗಿ ಮತ್ತು ಆತನನ್ನು ಮೆಚ್ಚಿಸುವ ಸುವಾರ್ತೆಯನ್ನು ಕೈಗೊಳ್ಳಿ. ಪರಲೋಕವು ತುಂಬಾ ಸುಂದರವಾಗಿದೆ ಮತ್ತು ಸಂತೋಷದಿಂದ ತುಂಬಿದೆ, ಅದನ್ನು ಪದಗಳಲ್ಲಿ ವರ್ಣಿಸಲು ಸಾಧ್ಯವಿಲ್ಲ. ನೀವು ಪ್ರೀತಿಯ ಹೇರಳವಾದ ಫಲವನ್ನು ಪಡೆಯುವ ಪ್ರೀತಿಯ ಮಕ್ಕಳಾಗುವಿರಿ ಮತ್ತು ಪರಲೋಕರಾಜ್ಯದಲ್ಲಿ ಶಾಶ್ವತವಾಗಿ ಜೀವಿಸುವಿರಿ ಎಂದು ನಾನು ನಿರೀಕ್ಷಿಸುತ್ತೇನೆ.